ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel guys. Last ವಿಡಿಯೋದಲ್ಲಿ interlock bricks ಬಗ್ಗೆ ವಿಡಿಯೋ ಹಾಕಿದ್ದೆ. ಅದರಲ್ಲಿ ಗಮ್ ಬಗ್ಗೆ ಇನ್ಫಾರ್ಮೇಷನ್ ಕೇಳಿದರು. ಸೊ ಅದಕ್ಕೆ ಗಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ.
ಇಂಟರ್ಲಾಕ್ ಬ್ರಿಕ್ಸಿಗೆ ಬಳಸಿರುವಂಥ ಗಮ್ ಇದು. ಈ ಥರ ಇರುತ್ತೆ ಗಮ್ಮು ಇದಕ್ಕೆ. ಈ ಗಮ್ಮು ಟೈಲ್ಸಿಗೆ ಬಳಸ್ತಾರೆ, ಟೈಲ್ಸ್ ಹಾಕೋದಕ್ಕೆ. ಅದೇ ಗಮ್ಮು ಇಂಟರ್ಲಾಕ್ ಬ್ರಿಕ್ಸಿಗೆ ಬ್ರಿಕ್ಸ್ನ ಜೋಡಿಸೋದಕ್ಕೆ ಬಳಸ್ತಾ ಬಳಸಿದ್ದು. ಇಂಟೀರಿಯರ್ ಫ್ಲೋರ್ ಅಂಡ್ ವಾಲ್ ಅಂತ ಇದೆ. ಇದು ಈ ರೀತಿ ಇರುತ್ತೆ ಗಮ್ಮು. ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಸಿಮೆಂಟು ಕೂಡ ಬಳಸ್ತಾರೆ. ಸಿಮೆಂಟು ಇದು ಮತ್ತು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡ್ತಾರೆ ಗೈಸ್.
ಈ ಗಮ್ನ ಸಿಮೆಂಟ್ ಎಲ್ಲಿ ಸಿಗುತ್ತಲ್ಲ ಅದೇ ಶಾಪಲ್ಲೇ ನೀವು ಪರ್ಚೇಸ್ ಮಾಡ್ಬೋದು, ಅಲ್ಲೇ ಸಿಗುತ್ತೆ ಇದು. ಇನ್ಫಾರ್ಮೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.